ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ಅಲ್ಲ ಇವರು ಇಷ್ಟೊಂದು ಖುಷಿಯಾಗಿದ್ದಾರೆ, ಹೇಗೆ ನಾನು ಈ ವಿಚಾರನ ಹೇಳೋದು ಅಂತ ಡಿಸಪಾಯಿಂಟ್ ಆಗಿ ಹೊರಟ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಮಾಸ್ಟರ್ ಪ್ಲ್ಯಾನ್ನ ಸ್ಟಾರ್ಟ್ ಮಾಡಿ ಅವ್ರ ಸೊಸೆಗೋಸ್ಕರ ಅಬಾರ್ಷನ್ ಮಾಡಿಸ್ಬೇಕು ಅಂತ ಡಾಕ್ಟರಿಂದ ಟ್ಯಾಬ್ಲೆಟ್ನ ತರಿಸಿರ್ತಾಳೆ ಅಬಾರ್ಷನ್ದು. ಆಗ ರಾಹುಲ್ಗೆ ಕೊಟ್ಟು ಇದು ಜ್ಯೂಸಲ್ಲಿ ಹಾಕ್ಕೊಡು, ಅವಳು ಕುಡ್ದಿದ ತಕ್ಷಣ ಅವಳಿಗೆ ಅಬಾರ್ಷನ್ ಆಗೋಗುತ್ತೆ ಅಂತ ರುದ್ರಾಣಿ ಹೇಳ್ಬೇಕಾದ್ರೆ, ಅಮ್ಮ ಇದು ನಡೆಯುತ್ತೋ ಇಲ್ಲೋ ಗೊತ್ತಿಲ್ಲ ಅಮ್ಮ, ಯಾರೋ ಫೇಕ್ ಏನೋ ಕೊಟ್ಟಿದ್ದಾರೆ, ಅದನ್ನ ನೀನು ನಂಬ್ತಾ ಇದ್ಯಾ, ಇದೆಲ್ಲ ಸರಿ ಹೋಗಲ್ಲ ಅಮ್ಮ ಅಂತ ರಾಹುಲ್ ಹೇಳ್ತಾ ಇರ್ತಾನೆ. ನಾನು ಹೇಳ್ದಷ್ಟು ಮಾಡು, ಈಗ ಅದನ್ನ ತಗೊಂಡೋಗಿ ಕೊಡು, ಆಮೇಲೆ ಆಗಿಲ್ಲ ಅಂದ್ರೆ ನಾನು ನೋಡ್ಕೊತೀನಿ ಅಂತ ಹೇಳಿ ರಾಹುಲ್ ಕೈಗೆ ಕೊಟ್ಟು ಕಳಿಸ್ತಾಳೆ ರುದ್ರಾಣಿ. ಈ ಕಡೆ ನೋಡಿದ್ರೆ ಕಾವ್ಯ ಕೃಷ್ಣನ ಹತ್ರ ಬಂದು, ಏನಪ್ಪ ನಿನ್ ಲೀಲೆ, ನಾನು ಯಾವತ್ತೂ ಸುಳ್ಳನ್ನ ಮುಚ್ಚಿಟ್ಟವಳಲ್ಲ, ಈಗ ನಮ್ಮ ಅಕ್ಕನ ಭವಿಷ್ಯಕ್ಕೋಸ್ಕರ ನಾನು ಮುಚ್ಚಿಡ್ಬೇಕಾಗೋ ಅವಶ್ಯಕತೆ ಬಂದಿದೆ, ಎಲ್ಲದಕ್ಕೂ ನೀನೇ ಅಪ್ಪ ಕಾರಣ, ಆದರೆ ನಂದು ತಪ್ಪಿದೆ ಅಂತ ಮಾತ್ರ ಯಾರಿಗೂ ತೋರ್ಸಕ್ ಹೋಗ್ಬೇಡ ಪ್ಲೀಸ್ ಅಪ್ಪ ದೇವ್ರೆ ಅಂತ ಅವಳ ಮನ್ಸಲ್ಲಿ ದೇವ್ರ ಹತ್ರ ಬೇಡ್ಕೊಂತಾ ಇರ್ತಾಳೆ. ಇನ್ನೀ ಕಡೆ ಅನಾಮಿಕಾ ಮನೇಲಿ ಕಲ್ಯಾಣ್ ಅಡ್ಗೆ ಮಾಡ್ತಾ ಇರ್ತಾನೆ. ಏನಿವತ್ತು ನೀನ್ ಅಡ್ಗೆ ಮಾಡ್ತಿದ್ಯಾ ಅನಾಮಿಕಾ ಮನೇಲಿ ಅಂತ ಅಪ್ಪು ಕೇಳ್ಬೇಕಾದ್ರೆ, ಅವಳಿಗೆ ಅಡ್ಗೆ ಮಾಡೋದಿಕ್ ಬರಲ್ಲ, ಹಾಗಾಗಿ ನಾನೇ ಮಾಡ್ತಿದ್ದೀನಿ ಅಂತ ಕಲ್ಯಾಣ್ ಹೇಳಿ ಇನ್ನ ಅನಾಮಿಕಾಗೆ ಸರ್ವ್ ಮಾಡ್ತಾ ಇರ್ತಾನೆ. ಅಲ್ಲ ನೀನ್ ಹೀಗೆ ಹೀಗಾದ್ರೆ ಮತ್ತೆ ಮುಂದೆ ಅತ್ತೆ ಮನೆಗೆ ಹೋದ್ಮೇಲೆ ಏನ್ ಮಾಡ್ತೀಯಾ ಅಂತ ಕೇಳ್ತಾ ಇರ್ತಾಳೆ ಅಪ್ಪು. ಇನ್ನೀ ಕಡೆ ರಾಹುಲ್ ಸ್ವಪ್ನಾಗೆ ಜ್ಯೂಸ್ ಕುಡಿಸ್ಬೇಕು ಅಂತ ಆ ಜ್ಯೂಸ್ ಒಳಗೆ ಅವರಮ್ಮ ಕೊಟ್ಟಿರೋ ಟ್ಯಾಬ್ಲೆಟ್ನ ಹಾಕಿ ಮಿಕ್ಸ್ ಮಾಡ್ತಾ ಇರ್ತಾನೆ. ಇವತ್ತಿಗೆ ಇದು ಮಟಾಶ್ ಆಗೋಗುತ್ತೆ ಅಂತ ರಾಹುಲ್ ಮತ್ತೆ ರುದ್ರಾಣಿ ತುಂಬಾ ಖುಷಿ ಪಟ್ಕೊಂಡಿರ್ತಾರೆ. ಈ ಕಡೆ ನೋಡಿದ್ರೆ ಸ್ವಪ್ನ ಅವಳ್ಪಾಡಿಗಳು ಕೂತ್ಕೊಂಡು ಫೋನ್ನ ನೋಡ್ಬೇಕಾದ್ರೆ ರಾಹುಲ್ ಬಂದು ತಗೋ ಜ್ಯೂಸ್ ಕುಡಿ ಅಂತ ಅವ್ನು ಹೇಳ್ತಾ ಇದ್ರು. ನನಗ್ ಬೇಡ, ಯಾವ ಜ್ಯೂಸು ಅಂತ ಕೇಳ್ತಾ ಇರ್ತಾನೆ. ನಾನು ಪ್ರೀತಿಯಿಂದ ಮಾಡ್ಕೊಂಡ್ ಬಂದಿದ್ದೀನಿ ಕುಡಿ ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಏನ್ ಜ್ಯೂಸ್ ಅದು, ಏನ್ ಜ್ಯೂಸ್ ಅದು ಅಂತ ಕೇಳ್ಬೇಕು. ಮೂಸಂಬಿ ಜ್ಯೂಸ್ ನಿನ್ಗೋಸ್ಕರ ಅಂತ ಹೇಳ್ತಾ ಇರ್ತಾನೆ. ಮೂಸಂಬಿನ ನನ್ ಕುಡಿಯೋದಿಲ್ಲ, ನನಗೆ ಅವೆಲ್ಲ ಇಷ್ಟ ಆಗಲ್ಲ, ಅದು ಹುಳಿ ಇರುತ್ತೆ, ನನಗೆ ಇಷ್ಟ ಆಗಲ್ಲ ಅಂತ ಅವಳು ಹೇಳಿ ನಿರಾಕರಿಸ್ತಾ ಇರ್ತಾಳೆ. ನಾನು ನಿನಿಗೋಸ್ಕರ ಮಾಡ್ಕೊ ಬಂದಿದ್ದೀನಿ ಕುಡಿ ಅಂತ ಅವನು ಬಲವಂತ ಮಾಡ್ತಿದ್ರು. ಇಲ್ಲ ಇಲ್ಲ ನಾನು ಕುಡಿಯಲ್ಲ ಅಂತ ಅವಳು ನಿರಾಕರಿಸ್ತಾ ಇರ್ತಾಳೆ. ಆಗ ಕನಕ ಬಂದ್ಬಿಟ್ಟು ಅವ್ರ ಮಗಳಿಗೇನೆ ಅವಳು ಜ್ಯೂಸ್ ಕುಡಿಸ್ಬಿಡ್ತಾಳೆ. ಏನು ಆಗಲ್ಲ ಬಿಡಿ ಅಳಿ ಅಂದ್ರೆ ನಾನೇ ಕುಡಿಸ್ತೀನಿ ಅಂತ ಕನಕ ಬಲವಂತದಿಂದ ಜ್ಯೂಸ್ ಕುಡಿಸ್ತಾಳೆ. ಆಗ ರುದ್ರಾಣಿ ಅನ್ಕೊಂತಾಳೆ, ಹೆತ್ತಮ್ಮನ ಕೈಯಲ್ಲೇ ಮಗಳಿನ ಪ್ರಾಣ ಹೋಗುತ್ತಲ್ಲ ಅಂತ. ರಾಹುಲ್ ಮತ್ತೆ ರುದ್ರಾಣಿನ ತುಂಬಾ ಖುಷಿಯಾಗಿರ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ ಇನ್ನ ಮಲ್ಕೊಳ್ಳೋಣ ಅಂತ ಹೊರಡ್ಬೇಕಾದ್ರೆ ರಾಜ್ಗೆ ತುಂಬಾ ತಲೆನೋವಾಗಿ ಅವನು ಆಯಿಂಟ್ಮೆಂಟ್ನ ಎತ್ಕೊಂಡಿರ್ತಾನೆ. ಏನ್ರಿ ನಿಮ್ಗೆ ಒಂದ್ ದಿವಸ ಹೇಳಿದ್ರೆ ಸರಿ ಹೋಯ್ತು, ಏನ್ ನೀವು ಪದೇ ಪದೇ ಇದೇ ಕೆಲ್ಸನಾ? ನಾನ್ ಸೊಂಟ ಮುಟ್ಬೇಕು ಅನ್ನೋ ಆಸೆನೇ ನಿಮಗ್ ಜಾಸ್ತಿ ಆಗ್ತಿದ್ಯಾ? ಹೇಳಿದ್ರೆ ನಾನ್ ನಿಮ್ಮವಳೆ ಹಾಕ್ತೀನಲ್ವಾ, ಕೇಳಿರೋ 3 ತಿಂಗಳಲ್ಲಿ ಆಲ್ರೆಡಿ 1 ತಿಂಗಳು ಆಗೋಗ್ಬಿಟ್ಟಿದೆ, ಇನ್ನು ಮಿಕ್ಕಿರೋದು 2 ತಿಂಗಳು ಅಷ್ಟೇ ಅಂತ ನೀವು ಇಷ್ಟೊಂದು ಆತ್ರ ಪಡ್ತಾ ಇದ್ದೀರಾ ಅಂತ ಅವಳು ಮಾತಾಡ್ತಾ ಇರ್ತಾಳೆ, ನನಗೇನು ಅಷ್ಟೊಂದು ಆಸೆ ಇಲ್ಲ, ನನಗೆ ಸ್ವಲ್ಪ ತಲೆನೋವ್ತಿದೆ, ಏನು ನೀನು ನಿನಗೆ ನೀನೇ ಏನೇನೋ ಊಹೆ ಮಾಡ್ಕೊಂಬೇಡ ಅಂತ ರಾಜ್ ಹೇಳ್ತಾ ಇರ್ತಾನೆ. ಓ ಅಷ್ಟೇನಾ, ತಲೆನೋವಾ, ಬಿಡಿ ನಾನೇ ಹಚ್ತೀನಿ ಬಾಮ್ ಅಂತ ಅವಳು ಹಚ್ಚೋದಿಕ್ ಹೋಗ್ತಾ ಇರ್ತಾಳೆ. ನೋಡಿದ್ರೆ ರಾಜ್ ಬೇಡ ಬೇಡ ನಾನು ಹಚ್ಕೊಂತೀನಿ ಅಂತ ನಿರಾಕರಿಸ್ತಾ ಇರ್ತಾನೆ. ನಾನು ಹೇಳ್ದಷ್ಟು ಮಾಡಬೇಕು, ನನಗೆ ನೋವು ಅಂದಾಗ ನೀವು ಹಚ್ಚಿದ್ರಿ ಅಲ್ವಾ, ಈಗ ನಾನು ನಿಮಗೆ ಹಚ್ತೀನಿ, ಏನೂ ಆಗಲ್ಲ ಅಂತ ಕಾವ್ಯ ಇನ್ನ ರಾಜ್ಗೆ ಜಂಡು ಬಾಮ್ನ ಹಚ್ತಾ ಇರ್ತಾಳೆ. ನೋಡಿದ್ರೆ ರಾಜ್ ಅವಳು ಹಚ್ಚೋದ್ರಿಂದ ಅವನಿಗೆ ತಲೆನೋವು ಸಹ ಹೋಗ್ತಾ ಇರುತ್ತೆ. ಈ ಕಡೆ ನೋಡಿದ್ರೆ ಅವನ್ ಮೈ ಮರ್ತೋಗಿರ್ತಾನೆ. ಆಗ ಅವನೇ ರಿಯಲೈಸ್ ಆಗ್ಬಿಟ್ಟು ಮಲ್ಕೋ, ನನಗೆ ಸಾಕು, ನನಗೆ ತಲೆನೋವೆಲ್ಲ ಹೋಯ್ತು, ಮಲ್ಕೋ ಹೋಗು ಅಂತ ರಾಜಿನೇ ಹೇಳಿ, ಯಾಕ್ರಿ ಅಷ್ಟು ಬೇಗ ದಿಢೀರಂತ ಎದ್ದೋದ್ರಿ ಅಂತ ಕೇಳ್ತಾ ಇರ್ತಾಳೆ. ಏನೂ ಇಲ್ಲ ಮಲ್ಕೋ ಸುಮ್ಮನೆ ಅಂತ ಹೇಳ್ಬೇಕಾದ್ರೆ ಏನ್ ತಲೆನೋವೆಲ್ಲ ಹಾರೋಯ್ತಾ ಅಂತ ಕೇಳ್ತಾ ಇರ್ತಾಳೆ. ಹ್ಞೂ ಹಾರೋಯ್ತು, ಈಗ ನೀನ್ ಸುಮ್ಮನೆ ಮಲ್ಕೋ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ರಾಹುಲ್ಗೆ ಅನುಮಾನ ಬಂದು ಸ್ವಪ್ನನ ಎಬ್ಬಿಸ್ತಾ ಇರ್ತಾನೆ. ಏನ್ ಇವಳಿಗೆ ಏನೂ ಆಗ್ತಾ ಇಲ್ವಲ್ಲ, ನಾರ್ಮಲ್ ಆಗೇ ಮಲ್ಕೊಂಡಿದ್ದಾಳಲ್ಲ ಅಂತ ಮಲ್ಗಿರೋಳ್ನ ಎಬ್ಸಿ, ಅಲ್ಲ ನಿನಗೇನಾದ್ರೂ ಬೇಕಾ, ಅವಶ್ಯಕತೆ ಇದೆಯಾ, ಏನಾಗ್ತಿದೆ, ಏನೂ ಆಗ್ತಿಲ್ಲ ಅಲ್ವಾ, ಹುಷಾರಾಗೇ ಇದ್ಯಾ ಅಂತ ಅವ್ನ್ ತಡ್ಬಡಿಸಿ ಮಾತಾಡ್ತಾ ಇರ್ತಾನೆ. ಯಾಕ್ ರಾಹುಲ್ ಏನಾಯ್ತು, ನಾನು ಚೆನ್ನಾಗೇ ಇದ್ದೀನಿ, ಮಲ್ಕೋ ನೆಮ್ಮದಿಯಾಗಿ ಅಂತ ಸ್ವಪ್ನ ಏನ ಹೇಳ್ಬಿಟ್ಟು ಮಲ್ಕೊಂತಾಳೆ. ರುದ್ರಾಣಿ ಏನು ಏನು ಸೌಂಡೇ ಬರ್ತಿಲ್ವಲ್ಲ, ಸ್ವಪ್ನ ಇಷ್ಟೊತ್ತಿಗೆ ಗಿರ್ಚ್ಕೊಬೇಕಾಗಿತ್ತಲ್ಲ ಅಂತ ಅವಳು ಸೌಂಡ್ನ ಕೇಳಿಸ್ಕೊಬೇಕು ಅಂತ ಬಾಗ್ಲಿಗೆ ಕಿವಿನ ಕೊಟ್ಟು ಕೇಳಿಸ್ಕೊಂತಾ ಇರ್ತಾಳೆ. ನೋಡಿದ್ರೆ ಅಲ್ಲೇನು ಸೌಂಡ್ ಬರ್ತಿರೋದಿಲ್ಲ. ಆಗ ಕನಕನು ಬಂದು ಏನ್ ಕೇಳಿಸ್ಕೊಂತಿದ್ದೀರಾ ರುದ್ರಾಣಿ ಅವರೇ ಅಂತ ಕೇಳ್ತಾ ಇರ್ತಾರೆ. ಅಯ್ಯೋ ಇವಳು ನೋಡ್ತಿದ್ದಾಳಲ್ಲ ಅಂತ ಅವಳಿಗೆ ತುಂಬಾ ಗಾಬರಿಯಾಗಿ ಏನೂ ಇಲ್ಲ, ಅವಾಗೆ ಅವರಿಬ್ರು ಜಗಳ ಆಡ್ತಿದ್ರು, ಅದನ್ನೇ ಇನ್ನೂ ಮುಂದುವರಿಸ್ತಿದಾರ ಅಂತ ಚೆಕ್ ಮಾಡ್ತಾ ಇದ್ದೀನಿ ಅಂತ ಅವಳನ್ನ ಕವರ್ ಮಾಡ್ಕೊಂತ ಅವಳಿನ್ನ ಆ ವಿಚಾರನ ಕವರ್ ಮಾಡ್ಕೊತಾ ಇರ್ತಾಳೆ. ಇನ್ನೀ ಕಡೆ ಕಾವ್ಯ ನೋಡಿದ್ರೆ ಆಗ್ತಾನೆ ಎದ್ದಿ ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬಂದು ರಾಜ್ನ ನೋಡಿ ಏನಾದ್ರೂ ಮಾಡಿ ಒಂದ್ ಸೆಲ್ಫಿ ತಕ್ಕೊಬೇಕು ಅಂತ ಕಾವ್ಯ ರಾಜ್ ಪಕ್ಕ ಹೋಗಿ ಸೆಲ್ಫಿ ತಕ್ಕೊಳ್ತಾ ಇರ್ತಾಳೆ. ಅವಳ ಕೂದ್ಲಿನ ಸ್ಪರ್ಶದಿಂದ ಅವನ್ ಎದ್ ನೋಡಿ ಏನ್ ನೀರಿದ್ಯಲ್ಲ ಅಂತ ನೋಡ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯ ಆ ಕಡೆ ತೀರ್ಕೊಂಡು ಕೂದ್ಲನ್ನ ಒಣಗಿಸ್ಕೊಂತಾ ಇರ್ತಾಳೆ. ರಾಜ್ಗೆ ಕಾವ್ಯನೋಗಿ ಗಟ್ಟಿಯಾಗಿ ತಬ್ಕೊಂಡ್ಬಿಡ್ತಾನೆ. ಕಾವ್ಯನೂ ಸಹ ಶಾಕಾಗಿ ನಿಂತ್ಬಿಟ್ಟಿರ್ತಾಳೆ. ನೋಡಿದ್ರೆ ರಾಜ್ ಕಾವ್ಯ ಕೂದ್ಲನ್ನ ವಾಸನೆಯನ್ನ ಹೇಳ್ಕೊಂತಾ ಅವಳ ಪರಿಮಳನ ಅವನು ಹೇಳ್ಕೊಂತಾ ಇರ್ತಾನೆ. ನೋಡಿದ್ರೆ ಅದೇ ಟೈಮಲ್ಲಿ ಧಾನ್ಯಲಕ್ಷ್ಮಿ ಬಂದು ಕಾವ್ಯ ಅಂತ ಬಂದು ನಿಂತ್ಕೊಂಡ್ಬಿಡ್ತಾಳೆ. ನೋಡಿದ್ರೆ ರಾಜ್ಗೆ ಯಾವಾಗೂ ಹೀಗೆ ಆಗುತ್ತೆ, ನಮ್ಮ ಚಿಕ್ಕಮ್ಮ ಕೈಗೆ ತಗ್ಲಾಕೊಂತೀನಲ್ಲ ಅಂತ ಅವನಿನ್ನ ಡಿಸಪಾಯಿಂಟ್ ಆಗಿ ಆ ಕಡೆ ಹೊರಡ್ತಾನೆ. ಧಾನ್ಯಲಕ್ಷ್ಮಿನೂ ಸಹ ಛೇ ನಾನು ಯಾವ ಟೈಮಲ್ಲಿ ಬರ್ತಾ ಇದ್ದೀನಿ ನನಗೆ ಗೊತ್ತಾಗ್ತಾ ಇಲ್ವಲ್ಲ ಅಂತ ಅವಳು ಡಿಸಪಾಯಿಂಟ್ ಆಗಿ ಹೊರಟ್ಬಿಡ್ತಾಳೆ. ಇಲ್ಲಿ ನೋಡಿದ್ರೆ ರುದ್ರಾಣಿ ರಾಹುಲ್ ರೂಮ್ ಮುಂದೆನೆ ಕಾಯ್ತಾ ಇರ್ತಾಳೆ. ಆಗ ರಾಹುಲ್ ಎದ್ ಬಂದು ಏನಾಯ್ತು, ಏನಾದರೂ ಆಯ್ತಾ ಅಂತ ಕೇಳಬೇಕಾದ್ರೆ, ಏನೂ ಇಲ್ಲಮ್ಮ, ಅದೆಲ್ಲ ಫೇಕ್ ಟ್ಯಾಬ್ಲೆಟು, ನೀನು ಏನು ಹೇಳಿದ್ರು ಏನೂ ಇಲ್ಲ, ಸುಮ್ಮನೆ ಅದೆಲ್ಲ ಡೂಪಮ್ಮ ಅಂತ ಅವ್ನು ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಇಲ್ಲ ರಾಹುಲ್, ನನ್ಗೆ ಗೊತ್ತಿದ್ದೆ ಕಳಿಸಿದ್ದೀನಿ, ಹೋಗಿ ಒಂದ್ಸತಿ ಆ ಡಾಕ್ಟರ್ನ ಎಂಕ್ವೈರಿ ಮಾಡು ಅಂತ ಕಳಿಸ್ತಾನೆ. ಈ ಕಡೆ ನೋಡಿದ್ರೆ ಇನ್ನ ರಾಜ್ ಸ್ನಾನದಿಂದ ಬಂದಾಗ ಕಾವ್ಯ ಕಾಫಿನ ತಗೊಬಂದು ಕೊಡ್ತಾಳೆ. ಏನಿವತ್ತು ಹೊಸ್ದಾಗಿ ನೀನು ತೊಗೊಂಡ್ಬರ್ತಿದ್ಯಾ ಅಂತ ಕೇಳಿ, ಅಲ್ಲ ಯಾಕೆ ನಾನೇ ಅಲ್ವೇನ್ರಿ ಡೈಲಿ ತರೋದು ಅನ್ಬೇಕಾದ್ರೆ, ಅಲ್ಲ ಇವತ್ತು ನಿನಗೆ ಕೆಲಸ ಜಾಸ್ತಿ ಇದೆಯಲ್ಲ ಹಾಗಾಗಿ ಕೇಳಿದೆ ಅಂತ ಹೇಳಿ ಇನ್ನ ಕಾಫಿ ಕೊಡ್ತಾಳೆ. ರಾಜ್ ಕಾಫಿ ಕುಡಿತಾ, ರೀ ಹಿರಿ ನಿಮಗೆ ಒಂದು ಕೊಡ್ತೀನಿ ಅಂತ ಹೇಳಿ ಕಾವ್ಯ ರಾಜ್ಗೋಸ್ಕರ ಒಂದು ಸರ್ಪ್ರೈಸ್ ಗಿಫ್ಟ್ನ ತಗೊಬಂದಿರ್ತಾಳೆ. ಏನಿದು ಗಿಫ್ಟು ಅಂತ ಕೇಳ್ತಾ ಇರ್ತಾನೆ. ತೆಗ್ದು ನೋಡ್ರಿ ಅಂತ ಹೇಳಿ, ರೀ ಈ ಬಟ್ಟೆ ನಾನು ನಿಮಗೋಸ್ಕರ ಪ್ರೀತಿಯಿಂದ ಹುಡುಕಿ ಕಷ್ಟಪಟ್ಟು ಹುಡುಕಿ ನಿಮಗೋಸ್ಕರ ತಂದಿದ್ದೀನಿ ರೀ, ಇದೇ ಈ ಬಟ್ಟೆನ ಇವತ್ತು ಸಂಜೆ ಹಾಕ್ಕೊಳ್ರಿ, ನಾನು ನೀವು ಒಂದೇ ಕಲರ್ ಹಾಕ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ತಂದಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅವನಿಗೆ ಆ ಗಿಫ್ಟ್ನ ನೋಡಿ ತುಂಬ ಖುಷಿಯಾಗಿರುತ್ತೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಅವ್ರ ಡಾಕ್ಟರ್ಗೆ ಫೋನ್ ಮಾಡಿ, ನೀವು ಕೊಟ್ಟಿರೋ ಟ್ಯಾಬ್ಲೆಟ್ಸಿಂದ ಅವಳಿಗೆ ಅಬಾರ್ಷನು ಆಗಿಲ್ಲ ಏನೂ ಇಲ್ಲ ಅಂತ ಮಾತಾಡಬೇಕಾದ್ರೆ, ಚಾನ್ಸೇ ಇಲ್ಲ, ನಾನು ಕೊಟ್ಟಿರೋದು ಅಷ್ಟು ಪವರ್ಫುಲ್ ಟ್ಯಾಬ್ಲೆಟು, ಅಬಾರ್ಷನ್ ಆಗಿಲ್ಲ ಅಂದರೆ ನನ್ನ ಕೈಲೇ ನಂಬಕ್ಕಾಗ್ತಿಲ್ಲ, ಇಲ್ಲ ಏನೋ ಅಲ್ಲೇ ಏನೋ ಸಮಸ್ಯೆ ನಡೆದಿದೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಡಾಕ್ಟ್ರೇ ನಾವೇ ಕೊಟ್ಟಿದ್ದೀವಿ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಇಲ್ಲ ನಾನು ಕೊಟ್ಟಿರೋ ಟ್ಯಾಬ್ಲೆಟ್ಸಿಂದ ಆಗ್ಲೇಬೇಕು, ಇಲ್ಲ ಅಲ್ಲೇ ಏನೋ ಪ್ರಾಬ್ಲಮ್ ಇದೆ, ಅವಳು ನಿಜವಾಗ್ಲೂ ಪ್ರೆಗ್ನೆಂಟಾ ಅಥವಾ ಇಲ್ವಾ ನೋಡಿ ಅಂತ ಹೇಳ್ಬೇಕಾದ್ರೆ ರುದ್ರಾಣಿಗೆ ತುಂಬಾ ಯೋಚನೆ ಮಾಡಿ ಏನಿದು ಹೀಗೆ ಹೇಳ್ತಿದಾರಲ್ಲ ಅಂತ ಯೋಚನೆ ಮಾಡ್ತಾಳೆ. ಶ್ರೀಮಂತಕ್ಕೆ ಎಲ್ಲ ತಯಾರಿ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಅಪ್ಪು ಮತ್ತೆ ಅವರಪ್ಪ ಇಬ್ರು ಸೇರಿ ಬರ್ತಾರೆ. ಕನಕ ಅವರೆಲ್ಲರೂ ಮಾತಾಡಿಸ್ತಾ ಇರ್ತಾರೆ. ಆಗ ಕಾವ್ಯನೂ ಸಹ, ಕಾವ್ಯ ಮತ್ತೆ ರಾಜ್ ಇಬ್ರು ಬಂದು ಅವ್ರ ಅಪ್ಪನ ಮತ್ತೆ ಅಪ್ಪುನ ಮಾತಾಡಿಸ್ತಾ ಇರ್ತಾರೆ. ಅಲ್ಲ ಅಪ್ಪು, ಈಗ ಸ್ವಲ್ಪ ಕೆಲಸ ಜಾಸ್ತಿ ಇದೆ ಮಾಡ್ಬೇಕು ಅಂತ ಹೇಳಿ ಇನ್ನ ಕೆಲ್ಸ ಅದ್ಗೆ ನಾನು ಇಲ್ಲೇ ಇದ್ದೀನಿ ಅಂತ ಕಲ್ಯಾಣ್ ಬರ್ತಾನೆ. ಓ ಏನಿವತ್ ನೀನ್ ಅನಾಮಿಕ ಬಂದಿಲ್ವಾ ಅಂತ ಕೇಳ್ತಾ ಇರ್ತಾರೆ ಅಪ್ಪು. ಆ ರಾಜ್ಗೆ ಅವರಮ್ಮ ಪ್ರೀತಿಯಿಂದ ಬಟ್ಟೆ ತಂದಿರ್ತಾರೆ. ಏನೀಗ ಅತ್ತೆ ಬೇರೆ ಬಟ್ಟೆ ತಂದಿದ್ದಾರೆ, ಈಗ ನಾನು ಅದೇ ಬಟ್ಟೆ ಹಾಕೊಂತೀನಿ ಅಂತಾರೇನೋ ಇವರು ಅಂತ ಅವಳು ಹೋಗ್ಬಿಟ್ಟು ಮ್ಯಾನೇಜ್ನ ಮಾಡೋದಿಕ್ಕೆ ಹೋಗ್ತಾ ಇರ್ತಾಳೆ. ರೀ ಇದೇ ಬಟ್ಟೆ ಹಾಕೊಳ್ರಿ ನೀವು ಸಂಜೆ ಅಂತ ಅವಳು ಹೇಳ್ಬೇಕಾದ್ರೆ, ನನ್ನ ಮಗನ್ಗೆ ಅವ್ನಿಗೇನು ಇಷ್ಟ ಏನಿಲ್ಲ ಅಂತ ನನಗೆ ಗೊತ್ತಿದೆ, ನೀನು ಹೇಳೋದ್ರಿಂದ ಅವ್ನು ಹಾಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಆಗ ರುದ್ರಾಣಿ, ನಿನಗೆ ದೇವಸ್ಥಾನಕ್ಕೆ ಹೋಗಿ ಕುಂಕುಮ ತಗೊಂಡ್ ಬಾ ಅಂತ ಹೇಳಿದ್ದೆ, ತಂದ ಅಂತ ಕೇಳಬೇಕಾದ್ರೆ, ಅಯ್ಯೋ ನೆನ್ನೆ ಆ ಸ್ವಪ್ನ ವಿಚಾರದಲ್ಲಿ ಮರ್ತೋಗಿ ಅವಳ ವಿಚಾರದಲ್ಲಿ ಇದ್ದಿ ಈ ವಿಚಾರನ ಮರ್ತೋಗ್ಬಿಟ್ನಲ್ಲ ಅಂತ ಅವಳು ಹೇಳಬೇಕಾದ್ರೆ ಮ್ಯಾನೇಜ್ ಮಾಡ್ತಾಳೆ. ಕಾವ್ಯ, ನಾನು ನಿನಗೆ ಹೇಳಿದ್ನಲ್ಲ ನೀನು ಹೋಗಿದ್ದ ಅಂತ ಹೇಳಬೇಕಾದ್ರೆ, ಏನು ನೀವು ನನಗೆ ಹೇಳಿದ್ರಾ, ಅದ್ಯಾವಾಗ ಹೇಳಿದ್ರಿ, ನಾನು ಈಗ ತಾನೇ ರೂಮಿಂದ ಕೆಳಗೆ ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನು ಮನೆ ಮಂದಿಯವರೆಲ್ಲರಿಗೂ ಶಾಕ್ ಆಗಿರುತ್ತೆ. ಈಗ ರುದ್ರಾಣಿ ಕಾವ್ಯನ ವಿಚಾರದಲ್ಲಿ ಸುಳ್ಳು ಹೇಳ್ತಿದ್ದಾಳೆ ಅನ್ನೋದನ್ನ ಮನೆ ಮಂದಿಯವ್ರಿಗೆ ತಿಳಿಯುತ್ತಾ? ಈ ಕಡೆ ನೋಡಿದ್ರೆ ಈಗ ಆ ಡಾಕ್ಟರ್ ಏನಾದರೂ ಬಂದು ಮನೆಯವರೆಲ್ಲರ ಮುಂದೆ ಸ್ವಪ್ನ ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಚಾರ ತಿಳಿಸ್ತಾರ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.